ಶಿವಮೊಗ್ಗದಲ್ಲಿ ಹೊಂಗಿರಣ ಸಂಸ್ಥೆ kuvempu ಅವರ ಜನ್ಮದಿನದ ಪ್ರಯುಕ್ತ 3 ದಿನಗಳ ಕಾಲ ನಾಟಕೋತ್ಸವವನ್ನು ಶಿವಮೊಗ್ಗದ kuvempu ರಂಗಮಂದಿರದಲ್ಲಿ ಹಮ್ಮಿಕೊಂಡಿದೆ. 3 ದಿನಗಳ ಕಾಲ kuvempu ಅವರ ಬರೆದಂಥ ನಾಟಕಗಳ ಪ್ರದರ್ಶನವೇ ಆಗಲಿದೆ. ಒಂದು ದಿನ ರಾವಣ ದರ್ಶನ ನಾಟಕ ಆಗುತ್ತೆ, ಇನ್ನೆರಡು ದಿನ ಮಕ್ಕಳ ನಾಟಕಗಳು ಪ್ರದರ್ಶನ ಆಗುತ್ತೆ. ಅದರಲ್ಲಿ ನನ್ನ ಗೋಪಾಲ ನಾಟಕವೂ ಸಹ ಪ್ರದರ್ಶನ ಆಗುತ್ತೆ. ಈ ಬಗ್ಗೆ ಆ ನಾಟಕ ಪ್ರದರ್ಶನ ಮತ್ತು ನಾಟಕೋತ್ಸವ ಹೊಂಗಿರಣೋತ್ಸವ ಕುರಿತು ಹೊಂಗಿರಣ ಸಂಸ್ಥೆಯ ಮುಖ್ಯಸ್ಥರಾದಂಥ ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್ ಅವರು ಆ 3 ನಾಟಕಗಳ ವಿವರಣೆಯನ್ನು ಕೊಟ್ಟಿದ್ದಾರೆ. ಯಾವತ್ತು ಯಾವ ದಿನ ಆ ನಾಟಕವನ್ನು ನಡೆಯುತ್ತೆ ಅಂತಲೂ ಸಹ ಹೇಳಿದ್ದಾರೆ. ಈ ಬಾರಿ kuvempu ನಾಟಕಗಳಲ್ಲಿ 2 ನಾಟಕಗಳನ್ನು ಮಕ್ಕಳ ನಾಟಕ ತೆಗೆದುಕೊಂಡಿರೋದು ಈ ಬಾರಿಯ ಹೊಂಗಿರಣೋತ್ಸವದ ವಿಶೇಷ ಆಗಿದೆ.
ಹೊಂಗಿರಣ ಸಂಸ್ಥೆ, ರಾಷ್ಟ್ರಕವಿ kuvempu ಪ್ರತಿಷ್ಠಾನ, ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು ಮೂರು ಸಂಸ್ಥೆಗಳು ಆಶ್ರಯದಲ್ಲಿ 27/12/24ರಿಂದ 29/12/24ರವರೆಗೆ ರಾಷ್ಟ್ರಕವಿ kuvempu ಅವರ ನೆನಪಿನಲ್ಲಿ ಅವರ ಜನ್ಮದಿನದ ಅಂಗವಾಗಿ kuvempu ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇ ದಿನ kuvempu ಅವರ ರಾಮಾಯಣ ದರ್ಶನಂ ಕೃತಿಯನ್ನು ಆಧರಿಸಿ ಎರಡು ಭಾಗಗಳನ್ನು ಇಟ್ಕೊಂಡು ರಾವಣ ದರ್ಶನ ಅನ್ನುವಂಥ ಒಂದು ನಾಟಕವನ್ನು ಮಾಡ್ತಾ ಇದ್ದೇವೆ. ಎರಡನೇ ದಿನ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ನಾಟಕವನ್ನು ಮಾಡ್ತಾ ಇದ್ದೀವಿ. ಇದನ್ನ ಆಯನೂರಿನ ವಾತ್ಸಲ್ಯ ಇಂಟರ್ನ್ಯಾಷನಲ್ ಸ್ಕೂಲ್ ಶಾಲೆ ಮಕ್ಕಳು ಅಭಿನಯಿಸ್ತಾ ಇದ್ದಾರೆ. ಇದನ್ನ ಶ್ರುತಿ ಆದರ್ಶ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಮೂರನೇ ದಿನ kuvempu ಅವರ ಬಹಳ ಪ್ರಸಿದ್ಧವಾದ ಮಕ್ಕಳ ನಾಟಕ ನನ್ನ ಗೋಪಾಲ, ಇದನ್ನ ಭಾನುವಾರ ದಿನ 29ನೇ ತಾರೀಕು ಶಿವಮೊಗ್ಗದ ಬೇರೆ ಬೇರೆ ಶಾಲೆಯ ಮಕ್ಕಳು ಅಭಿನಯಿಸ್ತಾ ಇದ್ದಾರೆ. ಈ ನಾಟಕೋತ್ಸವವನ್ನ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ಹಲವು ದಿನದಿಂದ ನಾವು ತರಬೇತಿಯನ್ನ ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಮತ್ತೆ kuvempu ಅವರನ್ನ ಮಕ್ಕಳಿಗೆ ಪರಿಚಯಿಸುವುದರ ಮೂಲಕ kuvempu ಅವರನ್ನ ಮತ್ತೆ ಮತ್ತೆ ಓದಿಸ್ಬೇಕು, ಮತ್ತೆ ಅವರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂತಕ್ಕಂಥದ್ದು ತಂಡದ ಪ್ರಯತ್ನ. ಯಾಕೆ ಅಂತೇಳಿದ್ರೆ 20ನೇ ಶತಮಾನದಲ್ಲಿ ಕನ್ನಡವನ್ನು, ಕರ್ನಾಟಕವನ್ನು, ಕನ್ನಡಿಗರನ್ನು ಒಗ್ಗೂಡಿಸಿದಂಥ ಒಂದು ಶ್ರೇಷ್ಠತೆ kuvempu ಅವರಿಗೆ ಸಲ್ಲುತ್ತೆ ಅಂತ ಬಹಳಷ್ಟು ಜನ ವಿಮರ್ಶಕರು, ಸಾಹಿತಿಗಳು ಮಾತಾಡ್ತಾರೆ. ಹಾಗಾಗಿ kuvempu ಜನ್ಮದಿನದ ಅಂಗವಾಗಿ ನಾವು ಈ ಉತ್ಸವವನ್ನ ಮಕ್ಕಳಿಗಾಗಿ ಮಾಡ್ತಾ ಇದ್ದೇವೆ. ಒಂದು ನಾಟಕವನ್ನು ಮಾತ್ರ ದೊಡ್ಡವರು ಮಾಡ್ತಾ ಇದ್ದಾರೆ. ಈ ನಾಟಕಗಳಿಗೆ 3 ದಿನಗಳಿಗೆ ಸೇರಿ ನಾವು 100 ರೂಪಾಯಿ ಟಿಕೆಟನ್ನು ಇಟ್ಟಿದ್ದೇವೆ. ಒಂದೇ ದಿನ ನಾಟಕ ನೋಡುವುದಾದರೆ ಅದಕ್ಕೆ 50 ರೂಪಾಯಿ ಟಿಕೆಟನ್ನು ಇಟ್ಟಿದ್ದೇವೆ.
ಜೊತೆಗೆ ಈ ಬಾರಿ ವಿಶೇಷ ಅಂತೇಳಿದರೆ ಗ್ರಾಮೀಣ ಪ್ರದೇಶದ ಆಯನೂರಿನ ಒಂದು ಶಾಲೆಯ ಮಕ್ಕಳು, ವಾತ್ಸಲ್ಯ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿ ಅಲ್ಲಿಯ ಮಕ್ಕಳು ಒಂದು ಬೊಮ್ಮನಹಳ್ಳಿ ಕಿಂದರಿ ಜೋಗಿ ನಾಟಕವನ್ನು ಮಾಡ್ತಾ ಇದ್ದಾರೆ. ಇದನ್ನ ಅದೇ ಶಾಲೆಯ ಶಿಕ್ಷಕಿಯಾಗಿರುವ ಮತ್ತು ಭರತನಾಟ್ಯ ಪಟುವಾಗಿರುವಂಥ ಶ್ರುತಿ ಆದರ್ಶ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಅವರು ಮೊದಲ ಬಾರಿಗೆ ನಿರ್ದೇಶನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿರುವ ಎಲ್ಲ ಮಕ್ಕಳು ಕೂಡ ರಂಗದ ಮೇಲೆ ಪ್ರಥಮ ಬಾರಿಗೆ ಬರ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳು ಅವರು ಶಿವಮೊಗ್ಗದ kuvempu ರಂಗಮಂದಿರದಲ್ಲಿ ನಾಟಕವನ್ನು ಮಾಡುವುದೇ ಬಹಳ ವಿಶೇಷ ಅಂದುಕೊಂಡು ತರಬೇತಿಯನ್ನ ಮಾಡ್ತಾ ಇದ್ದಾರೆ. ಈ ಮೂರು ನಾಟಕಗಳನ್ನ ನಮ್ಮ ಶಿವಮೊಗ್ಗದ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿದರೆ ನಮಗೆಲ್ಲ ಸಂತೋಷ. ಹಾಗೆಯೇ ಮೊದಲನೇ ದಿನ ನಾವು kuvempu ಅವರ ನೇರ ಶಿಷ್ಯರಾಗಿರುವಂತಹ ಮತ್ತು kuvempu ಅವರ ಮೆಚ್ಚಿನ ಶಿಷ್ಯರಾಗಿದ್ದಂತಹ ಪ್ರೊಫೆಸರ್ ಪಂಚಾಕ್ಷರಿ ಅವರು ಈ kuvempu ನಾಟಕೋತ್ಸವವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅವರು ಕಮಲಾ ನೆಹರು ಕಾಲೇಜಿನ ವಿಶ್ರಾಂತ ಪ್ರಾಚಾರ್ಯರು. ಜೊತೆಗೆ kuvempu ಪ್ರತಿಷ್ಠಾನದ ಕಡಿದಾಳ್ ಪ್ರಕಾಶ್ ಅವರು ಬರ್ತಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಮೇಶ್ ಹಾಲಾಡಿ ಅವರು ಇರ್ತಾರೆ. ಆ ದಿನ ಸದಾ ನಮ್ಮ ಹೊಂಗಿರಣ ತಂಡಕ್ಕೆ ಯಾವತ್ತೂ ಕೂಡ ಪ್ರಚಾರಕ್ಕೆ ಅತಿ ಹೆಚ್ಚಿನ ಸಹಕಾರವನ್ನು ನೀಡಿದಂಥವರು ಶಿವಮೊಗ್ಗದ ಮಾಧ್ಯಮದ ಸ್ನೇಹಿತರು. ಅದರಲ್ಲಿ 3 ಜನ ಮಾಧ್ಯಮದ ಸ್ನೇಹಿತರಿಗೆ ಪ್ರಶಸ್ತಿಗಳು ಬಂದಿರುವುದು ನಿಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ನಾವು ಮತ್ತೊಮ್ಮೆ ಹೊಂಗಿರಣ ಸಂಸ್ಥೆಯಿಂದ ಮಂಜುನಾಥ್ ಎನ್ ಅವರಿಗೆ, ಮತ್ತೆ ಚಂದ್ರಹಾಸ ಹಿರೇಮಳಲಿ ಅವರಿಗೆ, ಹೊನ್ನಾಳಿ ಚಂದ್ರಶೇಖರ್ ಅವರಿಗೆ ನಾವು ಆ ದಿನ ಮೊದಲನೇ ದಿನ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಹೊಂಗಿರಣ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಚಂದ್ರಶೇಖರ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೆ ಸಮಾರೋಪ ಸಮಾರಂಭದ ದಿನ ಪ್ರಸನ್ನ ಡಿ ಸಾಗರ್ ರಂಗಾಯಣದ ನಿರ್ದೇಶಕರು ಬರ್ತಾರೆ. ಆ ದಿನ ನಾವು ರೇವಣ ಸಿದ್ದಯ್ಯ ಹಿರೇಮಠ ಅಂತೇಳಿ ಮುಖ್ಯಮಂತ್ರಿಗಳ ಪದಕವನ್ನು ಪಡೆದಿರ್ತಕ್ಕಂಥವ್ರು, ಅವರು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನ ಮತ್ತು ಸುಂದರೇಶ್ ಅಂತ ನಮ್ಮ ತಂಡದ ಒಬ್ಬ ಕಲಾವಿದ, ಅವನಿಗೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ರಕ್ತದಾನ ಮಾಡಿದ್ದಕ್ಕಾಗಿ ಸನ್ಮಾನ ಮಾಡಿದ್ದಾರೆ. ಅವರನ್ನು ಕೂಡ ನಾವು ಗುರುತಿಸಿ ಸನ್ಮಾನ ಮಾಡ್ತಾ ಇದ್ದೇವೆ. ಈ ಎಲ್ಲ ಮಾಹಿತಿಯನ್ನ ತಾವು ಮಾಧ್ಯಮದಲ್ಲಿ.